ನಮ್ಮ ಬೆಳಪು ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತ ಎರಡನೇ ಇಸವಿಗೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು, ಆ ಮಕ್ಕಳ ಜೀವನದಲ್ಲಿ ಬೆಳಕು ಚೆಲ್ಲಬೇಕು, ವಿದ್ಯಾರ್ಜನೆಗೆ ಯಾವುದೇ ಅಡಚಣೆ ಆಗಬಾರ್ದು ಎಂಬ ಉದ್ದೇಶದಿಂದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜನ್ನು ಪ್ರಾರಂಭ ಮಾಡಿದೆ. ಅತ್ಯಂತ ಆಧುನಿಕ ತಂತ್ರಜ್ಞಾನದೊಂದಿಗೆ ಲ್ಯಾಬು ಹಾಗೂ ಸಂಪೂರ್ಣ ಕಂಪ್ಯೂಟರ್ ಶಿಕ್ಷಣದೊಂದಿಗೆ ಅತ್ಯುತ್ತಮವಾದಂಥ ನಮ್ಮ ಅದರ ಕಟ್ಟಡ, ವಿಶಾಲವಾದಂಥ ಕೊಠಡಿ, ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆಯ ವಾತಾವರಣವನ್ನು ಬೀರುವಂಥ ಪರಿಸರ ಹಾಗೂ ರಾಷ್ಟ್ರೀಯ ಹೆದ್ದಾರಿಗೆ ಎರಡು ಕಿಲೋಮೀಟರ್ ಅಂತರ, ನಮ್ಮ ಕೊಂಕಣ್ ರೈಲ್ವೆ ನಿಲ್ದಾಣ ಪಡುಬಿದ್ರಿ ನಿಲ್ದಾಣಕ್ಕೆ ಕೇವಲ ನೂರು ಮೀಟರ್ ಅಂತರದಲ್ಲಿ ಒಂದು ಉತ್ತಮ ದರ್ಜೆಯ ಪಾಲಿಟೆಕ್ನಿಕ್ ಕಾಲೇಜ್ ಪ್ರಾರಂಭ ಆಗಿದೆ. ಪ್ರಥಮ ವರ್ಷದಲ್ಲಿ ಆ ಏನು ಐವತ್ತ ಎರಡು ವಿದ್ಯಾರ್ಥಿಗಳು ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದರು. ಎಲ್ಲ ಐವತ್ತೆರಡು ವಿದ್ಯಾರ್ಥಿಗಳಿಗೂ ಕೂಡ ಉತ್ತಮ ಉದ್ಯೋಗದ ಅವಕಾಶ ಕೂಡ ದೊರಕಿದೆ. ನಮ್ಮಲ್ಲಿ ಯಾರು ಎಸ್ ಎಲ್ ಸಿಯನ್ನು ತೇರ್ಗಡೆಗೊಳಿಸ್ತಾರೆ ಅಥವಾ ಪಿ ಯು ಸಿಗೆ ಹೋಗಿ ಪಿ ಯು ಸಿಯಲ್ಲಿ ಅನುತ್ತೀರ್ಣರಾಗ್ತಾರೆ ಅಥವಾ ಪಿ ಯು ಸಿ ಶಿಕ್ಷಣವನ್ನು ಅರ್ಧಕ್ಕೆ ನಿಲ್ಲಿಸಿ ಈ ಒಂದು ಡಿಪ್ಲೊಮೊ ಕೋರ್ಸನ್ನು ಸೇರುವಂಥ ಪಾಲಿಟೆಕ್ನಿಕ್, ಸರ್ಕಾರಿ ಪಾಲಿಟೆಕ್ನಿಕ್ ಈ ವ್ಯವಸ್ಥೆಗೆ ಸೇರುವಂಥ ಅವಕಾಶ ಇದೆ. ಇಲ್ಲಿ ಮೂರು ವರ್ಷ ಇಲ್ಲಿ ವಿದ್ಯಾರ್ಜನೆ ಮಾಡಿದ ನಂತರ ಮೂರು ವರ್ಷ ಇಂಜಿನಿಯರಿಂಗಿಗೆ ಅವಕಾಶ ಇದೆ. ಒಂದು ವರ್ಷ ಇಂಜಿನಿಯರಿಂಗ್ ಇಂಜಿನಿಯರಿಂಗಲ್ಲಿ ಕೂಡ ಅವರಿಗೆ ಕಡಿತ ವಿದ್ಯಾಭ್ಯಾಸದಲ್ಲಿ ದೊರಕ್ತದೆ. ಆದ್ದರಿಂದ ಇದು ಬಹಳ ಒಳ್ಳೆಯ ಕಂಪ್ಯೂಟರ್ ಸೈನ್ಸ್ಗೆ ಹಾಗೂ ಮೆಕ್ಯಾನಿಕಲ್ಗೆ ಸಂಬಂಧಪಟ್ಟಂಥ ಆಧುನಿಕ ನಮ್ಮ ಈ ಯುಗಕ್ಕೆ ಹೊಂದಿಕೊಳ್ಳುವಂಥ ಅತಿ ವೇಗವಾಗಿ ನಮ್ಮ ದೇಶದಲ್ಲಾಗಲಿ, ರಾಜ್ಯದಲ್ಲಾಗಲಿ, ಪರದೇಶದಲ್ಲಾಗಲಿ ಉದ್ಯೋಗ ದೊರಕಿಸಿಕೊಳ್ಳಬಹುದಾದಂಥ ಒಂದು ಕೋರ್ಸ್ಗಳು ಇಲ್ಲಿ ಅದಕ್ಕೆ ಅವಕಾಶ ಇದೆ. ನಾವು ಇದರ ಸದುಪಯೋಗವನ್ನು ಪಡಿಸಿಕೊಳ್ಬೇಕು. ಸ್ಥಳೀಯರು, ಈ ಕಾಪು ಪರಿಸರದ ವಿದ್ಯಾರ್ಥಿಗಳು, ನಮ್ಮ ಜಿಲ್ಲೆಯ ವಿದ್ಯಾರ್ಥಿಗಳು ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ವಿದ್ಯಾರ್ಥಿಗಳು ಈಗಾಗಲೇ ಸುಳ್ಯ, ಪುತ್ತೂರು, ಬೈಂದೂರು, ಬೇರೆ ಬೇರೆ ರಾಜ್ಯದ ನಾನಾ ಕಡೆಗಳಿಂದ ಇಲ್ಲಿಯ ವಿದ್ಯಾಭ್ಯಾಸಕ್ಕೆ ವಿದ್ಯಾರ್ಥಿಗಳು ಬರ್ತಾರೆ. ಇದೊಂದು ಅತ್ಯುತ್ತಮವಾದಂಥ ಅವಕಾಶ, ಅತಿ ಕಡಿಮೆ ಫೀಸಿನೊಂದಿಗೆ. ಅದು ಕೂಡ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ವಿಶೇಷವಾದಂತಹ ಸ್ಕಾಲರ್ಶಿಪ್ಪಿನ ಅವಕಾಶ ಇಲ್ಲಿ ದೊರಕ್ತದೆ. ಮತ್ತು ಅವರು ಕಟ್ಟಿದಂತಹ ಫೀಸನ್ನು ಸ್ಕಾಲರ್ಶಿಪ್ಪಿನ ಮಾದರಿಯಲ್ಲಿ ಅದು ಹಿಂದಕ್ಕೆ ಸಿಗುತ್ತದೆ. ಆದ್ದರಿಂದ ತಾವು ವಿದ್ಯಾರ್ಥಿಗಳು ಈ ಒಂದು ಅವಕಾಶದಿಂದ ವಂಚಿತರಾಗಬಾರ್ದು. ನಾವು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕೆಂಬ ದೃಷ್ಟಿಯಿಂದ ಈ ಒಂದು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜನ್ನು ಬೆಳಪಲ್ಲಿ ಪ್ರಾರಂಭ ಮಾಡಿದ್ದೇವೆ. ಬೆಳಪನ್ನು ಶೈಕ್ಷಣಿಕ ಹಬ್ಬನ್ನಾಗಿ ಮಾಡುವ ಬಗ್ಗೆ ಕೂಡ ತೀರ್ಮಾನ ಮಾಡಿದ್ದೇವೆ. ಈಗಾಗಲೇ ವಿಶ್ವವಿದ್ಯಾನಿಲಯದಿಂದ ಕೂಡ ಅತ್ಯಾಧುನಿಕ ಸಂಶೋಧನಾ ಕೇಂದ್ರ, ಪಿ ಜಿ ಸೆಂಟರ್ಗಳು ಅದರ ಪಕ್ಕದಲ್ಲೇ ಆ, ಕಾಮಗಾರಿ ನಡೀತಾ ಇದೆ. ಆದ್ರಿಂದ ಬಹಳ ಒಳ್ಳೆಯ ವಿದ್ಯಾಭ್ಯಾಸಕ್ಕೆ ಈ ವಾತಾವರಣ ಇದೆ. ನೀವು ಇದೇ ನಮ್ಮ ಎಸ್ ಎಲ್ ಸಿಯ ನಾಳಿನ ಫಲಿತಾಂಶ ಬಂದ ತಕ್ಷಣ ತಾವು ನಮ್ಮ ಕಾಲೇಜಿನ ಪ್ರಾಂಶುಪಾಲರನ್ನು ಸಂಪರ್ಕ ಮಾಡಬೇಕು. ತಕ್ಷಣ ತಮ್ಮ ಸೀಟನ್ನು ಖಚಿತಪಡಿಸಿಕೊಳ್ಬೇಕು. ಈ ಈ ಒಂದು ವಿದ್ಯಾಭ್ಯಾಸದಲ್ಲಿರುವಂತಹ ಈ ಒಂದು ವಿಪುಲ ಅವಕಾಶದಿಂದ ತಾವು ವಂಚಿತರಾಗಬಾರದು. ತಾವು ಎಲ್ಲ ರೀತಿಯ ಸಹಕಾರವನ್ನು ನಾವು ಸರ್ಕಾರ ನಿಮ್ಗೆ ನೀಡ್ತದೆ. ಒಳ್ಳೆಯ ವಿದ್ಯಾಭ್ಯಾಸ ಇದೆ, ಒಳ್ಳೆಯ ಪ್ರೊಫೆಸರ್ಗಳು, ಅಧ್ಯಾಪಕ ವೃಂದ ಕೂಡ ಅಲ್ಲಿದೆ. ಆದ್ರಿಂದ ಒಳ್ಳೆ ಒಳ್ಳೆಯ ವ್ಯವಸ್ಥೆ ಕೂಡ ಇದೆ. ಬನ್ನಿ, ನಿಮ್ಗೆಲ್ಲ ಇದರಲ್ಲಿ ಅವಕಾಶವನ್ನು ಪಡ್ಕೊಳ್ಳಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ವಿದ್ಯಾರ್ಥಿಗಳಲ್ಲಿ ಮತ್ತು ವಿದ್ಯಾರ್ಥಿಗಳ ಪೋಷಕರಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ.